ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೈವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 27ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಮನಸ್ಸಿನಿಂದಲೇ ಸದ್ಗುರುವಿನರಿವಿದ್ದು ಚಿಂತಿಸೇ ನಮ್ರದಿ, ಜನನ ಮರಣಗಳೆಂಬ ದುಃಖವು ಅಳಿಯುವುದು ಬಹು ತೀವ್ರದಿ. ಭಕ್ತ ರಕ್ಷಕನಾದ ಸದ್ಗುರುವವರ ಶ್ರಮವನ್ನು ಕಳೆಯುತ್ತ, ವ್ಯಕ್ತವಾಗಿಯೇ ಮಳೆಯ ತರಿಸಿದ ನೊಲಿದು ದಾಸರ ಪೊರೆಯುತ. ಹೇ ಸಿದ್ಧಾರೂಢ ಯತೀಶ್ವರನೇ, ನಿನಗೆ ಜಯ ಜಯಕಾರವಿರಲಿ. ನೀನು ಅಭಯದಾತನು ಮತ್ತು ಉದಾರನಿದ್ದಿ. ನಿರ್ಗುಣ ಬ್ರಹ್ಮನು ನೀನೇ ಇದ್ದು ಸಗುಣಾವತಾರ ಧರಿಸಿರುತ್ತಿ. ನೀನು ದಯಾಸಾಗರನಾಗಿಯೂ ದೀನ ಬಂಧುವಾಗಿಯೂ ಇರುತ್ತಿ. ನಿನ್ನ ನಾಮವನ್ನು ಪ್ರೇಮದಿಂದ ಉಚ್ಚರಿಸಿದ ಮಾತ್ರದಿಂದ ಪಾಪಗಳು ದಿಗ್ಭ್ರಮೆ ಹೊಂದಿ ಓಡುತ್ತವೆ. ನಿನ್ನ ಭಕ್ತರಿಗೆ ಆ ನಾಮದಿಂದ ಸರ್ವ ಕಾಮನೆಗಳು ಪೂರ್ಣವಾಗುತ್ತವೆ. ಇತರ ಯಾವ ಸಾಧನೋಪಾಯವನ್ನು ಮಾಡದೆ ನಿನ್ನ ಚರಣ ಚಿಂತನೆಯಿಂದಲೇ ನಿನ್ನ ಭಕ್ತರು ಭವಭಯವನ್ನ ಕಳೆದುಕೊಳ್ಳುತ್ತಾರೆ. ನಿನ್ನ ಮುಖದಿಂದ ಹೊರಡುವ ಭಾಷಣವು ಅಮೃತಕ್ಕಿಂತ ಸಿಹಿಯಾಗಿದ್ದು, ಶ್ರವಣ ಮಾತ್ರದಿಂದ ಎಲ್ಲಾ ತಾಪಗಳು ಹೋಗಿ ಆನಂದದಿಂದ ಮನಸ್ಸು ಶಾಂತವಾಗುತ್ತದೆ. ಭಕ್ತರ ಸುಖವೇ ನಿನ್ನ ಸುಖವು. ಅದಕ್ಕಾಗಿ ನಿರಾಮಯನು, ನಿತ್ಯನು, ಆನಂದಮಯನೂ ಆಗಿರುವಂತಹ ನೀನು ಅವರ ಸುಖದಶೆಯಿಂದ ಉಪಾಯಗಳನ್ನು ಮಾಡುತ್ತಿ. ಸಿದ್ಧಾಶ್ರಮದಲ್ಲಿ ಪ್ರತಿ ವರ್ಷ ಶ್ರಾವಣ ಮತ್ತು ಶಿವರಾತ್ರಿಗೆ ಮಹೋತ್ಸವಗಳಾಗುವವು. ಆ ಸಮಯದಲ್ಲಿ 7 ದಿವಸಗಳ ತನಕ ರಾತ್ರಿ ಹಗಲು ಭಜನೆ ಕೀರ್ತನಾದಿಗಳು ನಡೆಯುತ್ತಿರುತ್ತವೆ. ಶಿವರಾತ್ರಿ ಮಹೋತ್ಸವಕ್ಕೆ ಲಕ್ಷಾವಧಿ ಜನರು ಬರುವರು. ಇವರೆಲ್ಲರ ದೆಸೆಯಿಂದ ಮಠದಲ್ಲಿ ಅಡಿಗೆ ತಯಾರಾಗುವುದು ಮತ್ತು ದಿನಕ್ಕೆರಡಾವರ್ತಿ ಜನರಿಗೆ ಭೋಜನವನ್ನು ಹಾಕುವರು. ಇಷ್ಟು ದೊಡ್ಡ ಜನಸಮುದಾಯಕ್ಕೋಸ್ಕರ ಬಹಳ ನೀರಿನ ಖರ್ಚು ಇರುತ್ತಿದ್ದು, ಅದಕ್ಕಾಗಿ ಮಳೆಯಿಂದಲೇ ನೀರು ತುಂಬುವಂತಹ ಒಂದು ದೊಡ್ಡ ಕೆರೆ ಇರುವುದು.
ಮಳೆ ಬಾರದಿದ್ದರೆ ಕೆರೆಯ ನೀರು ಬತ್ತಿ ಹೋಗುತ್ತಿತ್ತು ಮತ್ತು ಒಂದು ಹರದಾರಿ ದೂರದಿಂದ ಬಹು ಪ್ರಯಾಸಪಟ್ಟು ನೀರು ತರಬೇಕಾಗುತ್ತಿತ್ತು. ಒಂದು ವರ್ಷ ಏನೇನು ಮಳೆ ಇಲ್ಲದೆ ಕೆರೆಯು ಪೂರ್ಣ ಬತ್ತಿ ಹೋಗಿತ್ತು. ಶಿವರಾತ್ರಿ ಉತ್ಸವ ಸಮೀಪ ಬಂತು. ಆದರೆ ಕಿಂಚಿತ್ ಮಾತ್ರವೂ ನೀರಿಲ್ಲದೆ ಹೋಯಿತು. ಇದನ್ನ ನೋಡಿ ಸದ್ಗುರುಗಳು ಭಕ್ತರನ್ನ ಕುರಿತು, ಇಲ್ಲಿ ಕೆರೆಯು ಬರಿದಾಗಿರುವುದು, ಉತ್ಸವ ದೆಸೆಯಿಂದ ನೀರಿಲ್ಲ, ಉತ್ಸವಕ್ಕೆ ಅಸಂಖ್ಯ ಜನರು ಬರುವರು, ಅವರಿಗೋಸ್ಕರ ಬಹಳ ನೀರು ಬೇಕಾಗುವುದು, ಬಹು ದೂರದಿಂದ ಅತಿ ಪ್ರಯಾಸಪಟ್ಟು ನೀರು ತರಬೇಕಾಗುತ್ತದೆ. ಆದ್ದರಿಂದ ನನ್ನ ಅಭಿಪ್ರಾಯವೇನೆಂದರೆ ಈ ವರ್ಷ ಉತ್ಸವ ನಡೆಸುವುದೇ ಬಿಟ್ಟು ಬಿಡಬೇಕು. ಇಲ್ಲದಿದ್ದರೆ ನಿಮಗೆ ನೀರು ಪೂರೈಸುವುದರ ದೆಸೆಯಿಂದ ಬಹಳ ಕಷ್ಟವಾಗುವುದು. ಉತ್ಸವ ಅಂದರೆ ಎಲ್ಲರಿಗೂ ಉತ್ಸಾಹವಿರತಕ್ಕದ್ದು. ಆಗ ದುಃಖ ಪ್ರಾಪ್ತಿಯಾಗುವುದಾದರೆ ಏನು ಉಪಯೋಗವು? ಆದ್ದರಿಂದ ನಿಮಗೆ ನಾನು ಹೇಳುವುದೇನೆಂದರೆ ಈ ವರ್ಷ ಉತ್ಸವವನ್ನ ಮಾಡಬೇಡಿರಿ ಅಂದರು. ಈ ವಚನಗಳನ್ನು ಕೇಳಿ ಆ ಭಕ್ತರು ತಮ್ಮೊಳಗೆ ನಮ್ಮ ಭಕ್ತಿ ಪರೀಕ್ಷಾರ್ಥವಾಗಿ ಸದ್ಗುರುಗಳು ಹೀಗಂದಿರಬೇಕು, ಇಷ್ಟು ಭಕ್ತ ಮಂಡಳಿ ಇದ್ದು ಗುರು ಕಾರ್ಯದಲ್ಲಿ ಹಿಂಜರಿಯುತ್ತಾರೋ ನೋಡೋಣ ಎಂದು ತಿಳಿದುಕೊಳ್ಳಲಿಕ್ಕೆ ಸದ್ಗುರುಗಳು ಹೀಗನ್ನುವರು, ಇದರಲ್ಲಿ ಏನೇನು ಸಂಶಯವಿಲ್ಲ ಎಂದು ಅನ್ನುತ್ತಿದ್ದರು ಭಕ್ತರು. ಆಗ ಕೆಲವು ಕುಹಕರು, ನೀವು ಸಿದ್ಧನು ಈಶ್ವರನೆನ್ನುವಿರಿ, ಹಾಗಾದರೆ ಆತನಿಗೆ ಸಾಧ್ಯವಿಲ್ಲದ ಕೆಲಸ ಯಾವುದೆಂದು ನಮಗೆ ಹೇಳಿರಿ. ಈತನು ಸಂಕಲ್ಪ ಮಾಡಿದ್ದಾದರೆ ಕೂಡಲೇ ಪೃಥ್ವಿಯ ಮೇಲೆ ಮಳೆ ಬರಬೇಕು. ಈತನು ಪೂಜಾ ತೆಗೆದುಕೊಳ್ಳಲಿಕ್ಕೆ ಯೋಗ್ಯನೇ ಆಗಿದ್ದಾದರೆ ನೀರಿನ ಚಿಂತೆ ಯಾಕೆ ಮಾಡುತ್ತಿರಬೇಕು ಎಂದು ಕುಹಕರು ಅಂದ ವಚನವನ್ನ ಕೇಳಿ ತುಕ್ಕಪ್ಪನೆಂಬ ಭಕ್ತನು ಬಹಳ ಸಂತಾಪದಿಂದ ಅವರನ್ನ ಕುರಿತು, ಹೇ ಮೂರ್ಖರುಗಳಿರ, ಶ್ರೀ ಸಿದ್ಧನು ಪ್ರತ್ಯಕ್ಷ ನಿರ್ಗುಣ ಬ್ರಹ್ಮನಿದ್ದು ಸರ್ವಾಧಿಷ್ಠಾನವಾಗಿರುತ್ತಾನೆ. ಸೃಷ್ಟಿ ಸ್ಥಿತಿ ಲಯಾದಿ ಈ ಅಲ್ಪ ಕರ್ಮಗಳನ್ನ ತ್ರೈಮೂರ್ತಿಗಳಿಗೆ ಒಪ್ಪಿಸಿಕೊಟ್ಟು ತಾನು ಉಪಾಧಿರಹಿತನಾಗಿದ್ದರೂ ಭಕ್ತರ ಪ್ರೇಮಕ್ಕೋಸ್ಕರ ಈ ಲೋಕದಲ್ಲಿ ಕ್ರೀಡಾ ಮಾಡುತ್ತಿರುವನು. ಪ್ರಾಣಿಗಳ ಕರ್ಮಾನುಸಾರ ಅವರವರಿಗೆ ಸುಖವನ್ನು ಈಶ್ವರನು ಕೊಡುತ್ತಾನೆ. ನಮಗೆ ಸುಲಭವಾದರೆ ಭಕ್ತಿ ಮಾಡುವೆವು ಎಂಬ ಮಾತು ಆಲಸಿ ಜನರದು ಇರುತ್ತದೆ. ಎಷ್ಟು ಸಂಕಟ ಪ್ರಾಪ್ತವಾದರೂ ಭಕ್ತಿ ಕಾರ್ಯವನ್ನು ಬಿಡಲಾರೆವೆಂದು ಯಾರು ನಿರ್ಧಾರ ಮಾಡುವರೋ ಅಂಥವರ ಮೇಲೆ ಸದ್ಗುರುವು ಕೃಪಾ ಮಾಡುವನು. ನಮ್ಮ ದೃಢ ನಿಶ್ಚಯವನ್ನು ಪರೀಕ್ಷೆ ಮಾಡುವುದರ ದಿಶೆಯಿಂದ ಸದ್ಗುರುವು ಈ ಯುಕ್ತಿ ತೆಗೆದಿದ್ದಾನೆ. ಪ್ರಾಣ ಹೋಗುವುದಾದರೂ ಗುರು ಕಾರ್ಯವನ್ನ ಬಿಡೆವು ಎಂದು ನಾವೆಲ್ಲರೂ ನಿಶ್ಚಯ ಮಾಡೋಣ ಎಂದು ತುಕ್ಕಪ್ಪನು ಅಂದ ಮಾತನ್ನ ಕೇಳಿ ಇತರ ಭಕ್ತರು ಶಭಾಸ್ ಅಂದರು. ಆ ದಿವಸ ಎಲ್ಲ ಭಕ್ತರು ಕೂಡಿ ಇದನ್ನೇ ನಿರ್ಣಯ ಮಾಡುವಂತವರಾದರು. ಮರುದಿವಸ ಎಲ್ಲರೂ ಕೂಡಿ ತುಕ್ಕಪ್ಪನನ್ನು ತಮ್ಮೊಳಗೆ ಪ್ರಮುಖನನ್ನಾಗಿ ಮಾಡಿ ಸದ್ಗುರು ಸನ್ನಿಧಿಯಲ್ಲಿ ಬಂದರು. ತುಕ್ಕಪ್ಪನು ಸಿದ್ಧರನ್ನು ಕುರಿತು, ಹೇ ಪ್ರಭು, ನೀವು ನಮ್ಮಂತ ಪಾಮರರನ್ನು ಉದ್ಧರಿಸುವುದಕ್ಕಾಗಿ ಈಶ್ವರಿ ಅವತಾರಿಕರಿದ್ದೀರಿ. ನಿನ್ನಿನ ದಿವಸ ನೀವು ಆಡಿದ ಮಾತು ಸತ್ಯವಾಗಿ ಆಜ್ಞೆಯಲ್ಲವೆಂದು ನಾವು ತಿಳಿಯುತ್ತೇವೆ. ನಮ್ಮ ಭಕ್ತಿ ಪರೀಕ್ಷಾರ್ಥವಾಗಿ ನೀವು ಹಾಗೆ ಮಾತಾಡಿರುವಿರೆಂದು ನಾವು ನಿಜವಾಗಿ ತಿಳಿದಿರುತ್ತೇವೆ. ಯಾಕೆಂದರೆ ಉತ್ಸವಗಳು ಲೋಕೋದ್ಧಾರಾರ್ಥವಿದ್ದು ಆ ಕಾಲದಲ್ಲಿ ಬಹಳ ಸೇವಾ ಮಾಡುವ ಸಂಧಿಯು ನಮಗೆ ದೊರೆಯುವುದು. ಈ ಸಂಧಿ ತಪ್ಪಿತೆಂದರೆ ಸಂಸಾರದೊಳಗೆ ತೊಡಕಿ ಬಿದ್ದಿರುವ ನಮ್ಮಂಥವರಿಗೆ ಬೇರೆ ರೀತಿಯಿಂದ ಸೇವಾ ಘಟಿಸದೇ ಇದ್ದು ನಮಗೆ ಗತಿಯಾವುದು? ಇದಲ್ಲದೆ ನಿಮ್ಮ ದರ್ಶನೋತ್ಸುಕರಾಗಿ ಲಕ್ಷಾವಧಿ ಪರಸ್ಥಳಿಕ ಜನರು ಬರುವರು. ಅವರೆಲ್ಲರೂ ಇಲ್ಲಿ ಸದ್ಗುರು ಸೇವಾ ಮಾಡಿ ಕೃತಕೃತ್ಯರಾದವೆಂದು ತಿಳಿದುಕೊಂಡು ಹೋಗುವರು. ಉತ್ಸವ ಮಾಡುವುದು ಬಿಟ್ಟರೆ ಅವರಿಗೆ ಈ ವರ್ಷ ನಿರಾಶೆಯಾಗಿ ನಿಮ್ಮ ದರ್ಶನವೂ ಘಟಿಸದೆ ನಿಮ್ಮ ಭಕ್ತೋದ್ಧಾರ ಕಾರ್ಯವು ನಿಂತು ಹೋಗುವುದು ಎಂಬುದಕ್ಕೋಸ್ಕರ ನಾವು ನಿಮ್ಮನ್ನು ಕುರಿತು ಪ್ರಾರ್ಥಿಸುತ್ತೇವೆ. ಈ ವರ್ಷ ಅಧಿಕ ಸೇವಾ ಇದ್ದರೆ ನಮ್ಮ ಮೇಲೆ ಅಧಿಕ ಕೃಪೆ ಎಂದು ತಿಳಿಯುವೆವು. ಪ್ರಾಣ ಹೋಗುವುದಾದರೂ ಶ್ರಮಕ್ಕೆ ಹೆದರದೆ ಗುರು ಕಾರ್ಯವನ್ನು ಯೋಗ್ಯ ರೀತಿಯಿಂದ ಮಾಡುವೆವು. ನಮ್ಮ ಶರೀರವು ಅಶಾಶ್ವತವಿದ್ದು ಈ ಉತ್ತಮ ಸಂಧಿ ತಪ್ಪಿತೆಂದರೆ ಮುಂದೆ ಎಂದೂ ಇಂಥ ಸೇವಾ ಕಾರ್ಯ ದೊರೆಯಲಾರದು ಎಂದು ನಿರ್ಧಾರವಾಗಿ ಹೇಳುವೆವು. ಆದ್ದರಿಂದ ಜಾತ್ರೆ ಕೆಲಸವನ್ನು ನಡೆಸಲಿಕ್ಕೆ ನಮಗೆ ಆಜ್ಞೆಯಾಗಬೇಕೆಂದು ಪ್ರಾರ್ಥಿಸಿದರು. ಇದನ್ನ ಕೇಳಿ ಸದ್ಗುರುಗಳು, ಎಷ್ಟು ಸಂಕಟಗಳು ಬಂದರೂ ಕಾರ್ಯ ನಡೆಸುವೆವು ಎಂದು ನೀವು ನಿಶ್ಚಯ ಮಾಡಿದ್ದಾದರೆ ಉತ್ಸವವನ್ನ ನಡೆಸಿರಿ, ಭಾರವೆಲ್ಲ ನಿಮ್ಮ ಮೇಲೆಯೇ ಇರುತ್ತದೆ ಎಂದು ಹೇಳಿದರು. ಈ ಪ್ರಕಾರ ಅಂದು ಸದ್ಗುರುಗಳು ತಮ್ಮೊಳಗೆ ನಗುವಂಥವರಾದರು. ಯಾಕೆಂದರೆ ಭಕ್ತರ ಮೇಲೆ ಭಾರ ಹಾಕಿದರೂ ಕಡೆಗೆ ಅದು ತನ್ನ ಮೇಲೆಯೇ ಬರುವುದು. ಸದ್ಗುರುಗಳ ಕೃಪಾವಚನವನ್ನ ಕೇಳಿ ಎಲ್ಲಾ ಭಕ್ತ ಜನರು ಆನಂದಪಟ್ಟು ಸದ್ಗುರು ನಾಮಸ್ಮರಣೆ ಮಾಡುತ್ತಾ ತಮ್ಮ ತಮ್ಮ ಗೃಹಗಳಿಗೆ ತೆರಳುವಂಥವರಾದರು. ಅತ್ಯಂತ ದಯಾಳುವಾದ ಸದ್ಗುರುನಾಥನು ಭಕ್ತರ ದೆಸೆಯಿಂದ ಚಿಂತೆ ಮಾಡುತ್ತಾ ಕುಳಿತನು. ಮರುದಿವಸ ಸಿದ್ಧರು ಒಂದು ಬರಿದಾದ ಮೃತ್ತಿಕಾ ಪಾತ್ರೆಯನ್ನ ಕೈಯಲ್ಲಿ ತೆಗೆದುಕೊಂಡು ಹೊರಟರು. ಕೆರೆಯ ದಂಡೆಯ ಮೇಲೆ ಬಂದು ಆ ಬರೀ ಕೆರೆಯೊಳಗೆ ಇಳಿದು ಮೃತ್ತಿಕಾ ಪಾತ್ರೆಯನ್ನ ಸಮೀಪ ಇಟ್ಟುಕೊಂಡು ಕುಳಿತುಕೊಂಡರು. ಆ ಪಾತ್ರೆಯ ಮೇಲೆ ಹಸ್ತವಿಟ್ಟು 3 ಗಳಿಗೆ ತನಕ ಕುಳಿತುಕೊಂಡು ಆಮೇಲೆ ಅದನ್ನು ಕೈಯಲ್ಲಿ ತೆಗೆದುಕೊಂಡು ಪೂರ್ವ ಸ್ಥಾನಕ್ಕೆ ಬಂದರು. ಯಾರೋ ಒಬ್ಬರು ಆ ಪಾತ್ರೆಯೊಳಗೆ ನೋಡುವಾಗ ಅದರೊಳಗೆ ನೀರು ತುಂಬಿದ್ದನ್ನ ಕಂಡರು. ಎಲ್ಲರಿಗೂ ಆಶ್ಚರ್ಯವಾಯಿತು. ಮಹಾತ್ಮರಾದರೂ ತೂಷ್ಣೀಂ ಸ್ಥಿತಿಯಲ್ಲಿದ್ದರು. ಅಷ್ಟರೊಳಗೆ ಆಕಾಶದಲ್ಲಿ 4 ಕಡೆಯಿಂದ ಮೇಘಗಳು ಬಂದು ತುಂಬಿದವು. ವಿದ್ಯುಲ್ಲತೆಯು ಝಳಕಿಸಿತು, ಮೇಘ ಗರ್ಜನೆಯು ಕೇಳಿಸಿತು.
ಆಗ ಭಕ್ತರೆಲ್ಲ ಆನಂದಭರಿತರಾಗಿ ಸಿದ್ಧರನ್ನ ಕುರಿತು, ಮಳೆ ಬರಲಿಕ್ಕೆ ಆರಂಭವಾಯಿತು, ಇದು ನಿಮ್ಮ ಮಹಿಮೆಯ ಕಾರ್ಯವಿರುತ್ತದೆ ಎಂದು ಹೇಳಿದರು. ಒಳ್ಳೆ ಭರದಿಂದ ಘನವಾದ ಮಳೆಯು ಬೀಳಲಾರಂಭಿಸಿತು. ಕಾಲುವೆಯೊಳಗಿಂದ ಹಳ್ಳ ಬಂದು ಒಂದೇ ತಾಸಿನೊಳಗೆ ಕೆರೆಯು ಪೂರ್ಣವಾಗಿ ನೀರಿನಿಂದ ತುಂಬುವಂತಹದ್ದಾಯಿತು. ಇದನ್ನ ನೋಡಿ ತುಕ್ಕಪ್ಪನು ಆನಂದದಿಂದ ಕುಣಿಯುತ್ತಿದ್ದನು. ಆತನು ಅನ್ನುತ್ತಾನೆ, ಸದ್ಗುರು ಕರುಣಾಮೂರ್ತಿ ಇದ್ದು ಭಕ್ತರ ದುಃಖವು ಆತನಿಂದ ನೋಡಲಾರದೆ ನಮ್ಮ ಪರೀಕ್ಷೆ ಮಾಡಿದರು. ಕಾರ್ಯವನ್ನು ನಿಶ್ಚಯವಾಗಿ ಆತನೇ ಕೈಗೊಂಡನು. ಎಲ್ಲಾ ಭಕ್ತರ ಹೃದಯದಲ್ಲಿ ಆನಂದವು ವ್ಯಾಪಿಸಿತು. ಆಗ ಕೆರೆಯ ಸಮೀಪ ಸದ್ಗುರುನಾಥರು ಬಂದರು. ಅಲ್ಲಿ ಎಲ್ಲಾ ಭಕ್ತರು ಸದ್ಗುರುಗಳಿಗೆ ಆರತಿಯನ್ನ ಬೆಳಗುವಂತವರಾದರು. ಅದೇ ಸಮಯದಲ್ಲಿ ಆ ಕುಹಕರಾದರು ಸಿದ್ಧರ ಮುಂದೆ ಬಂದು, ಹೇ ಸದ್ಗುರುಗಳೇ, ನಾವು ನಿಮ್ಮ ನಿಂದೆ ಬಹಳ ಮಾಡಿದೆವು, ಈಗ ನಿಮ್ಮ ಪಾದಕ್ಕೆ ಬೀಳುವೆವು, ನಮ್ಮನ್ನು ಕ್ಷಮಾ ಮಾಡಬೇಕಾಗಿ ಪ್ರಾರ್ಥಿಸುವೆವು ಅಂದರು. ಅವರಿಗೆ ಮಹಾರಾಜರು ಹೇಳ್ತಾರೆ, ಈಶ್ವರನೇ ನಿಮ್ಮ ಮಾತುಗಳನ್ನ ಮಾನ್ಯ ಮಾಡಿ ಮಳೆಯನ್ನ ತರಿಸಿದನು ಮತ್ತು ನಿಮ್ಮಿಂದ ಪೂಜಾ ತೆಗೆದುಕೊಳ್ಳುವುದಕ್ಕೆ ಯೋಗ್ಯತೆಯನ್ನು ಸಂಪಾದಿಸಿಕೊಂಡನು. ನಿಮ್ಮಿಂದಲೇ ಎಲ್ಲರಿಗೂ ಕ್ಷೇಮವಾಯಿತು, ಇಲ್ಲದಿದ್ದರೆ ಬಹಳ ದುಃಖ ಅನುಭವಿಸಬೇಕಾಗುತ್ತಿತ್ತು. ಈಶ್ವರನು ನಿಂದಕರಿಗೂ ವಂದಕರಿಗೂ ಸಮಾನ ಫಲವನ್ನು ಕೊಡುತ್ತಾನೆ. ಯಾವ ರೀತಿಯಿಂದಲಾದರೂ ಆತನ ಚಿಂತನೆಯಾಗಬೇಕು, ಇದೇ ಮುಖ್ಯ ಗುಟ್ಟಾಗಿರುತ್ತದೆ. ಆದರೆ ವಂದಕರಿಗೆ ಸುಖ, ನಿಂದಕರಿಗೆ ಈ ಲೋಕದಲ್ಲಿ ದುಃಖವಾಗುತ್ತದೆ. ಈಗ ನಿಮಗೆ ಅನುತಾಪವಾಯಿತು, ಇದೇ ನಿಮಗೆ ಕ್ಷಮಾ ರೂಪವಾಗಿರುತ್ತದೆ. ಅಹೋರಾತ್ರಿ ನಾಮವನ್ನು ಜಪಿಸುವುದರಿಂದ ದುಃಖದ ಭಯವೇ ಇರುವುದಿಲ್ಲ ಅಂದರು. ಮಹಾತ್ಮರ ಸದ್ಗುಣ ವಿಶೇಷವನ್ನ ನೋಡಿ ಸರ್ವರಿಗೂ ಕಂಠ ಗದ್ಗದಿತವಾಯಿತು. ಸರ್ವ ಸ್ತ್ರೀ ಪುರುಷರಿಗೂ ಬಾಲಕರಿಗೂ ನೇತ್ರಗಳಿಂದ ಪ್ರೇಮಾಶ್ರುಗಳು ಸುರಿಯುವಂತಹದ್ದಾಯಿತು. ಭಕ್ತ ಕರುಣಾಕರನಾದ ಸದ್ಗುರುನಾಥನು ಭಕ್ತರ ಪರೀಕ್ಷಾರ್ಥವಾಗಿ ಲೀಲಾ ತೋರಿಸಿದನು. ಆದರೆ ನಿತ್ಯ ತೃಪ್ತ ನಿಷ್ಕಾಮನಾದ ಆತನು ಕೂಡಲೇ ಭಕ್ತ ರಕ್ಷಣಾರ್ಥವಾಗಿ ಪ್ರವರ್ತನಾದನು. ಈಗ ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡಿರಿ. ನಿರಂಜನ ವಸ್ತುವಿನಲ್ಲಿ ನಿತ್ಯ ತತ್ಪರನಾಗಿರುವ ಮುಮುಕ್ಷು ಜನರಿಗೆ ಈ ಪ್ರಕಾರ ಆಧ್ಯಾತ್ಮ ವಿಚಾರ ಮಾಡುವುದರಿಂದ ಆನಂದವಾಗುತ್ತದೆ. ಸಿದ್ಧನೇ ಸದ್ಗುರುನಾಥನಿದ್ದು ಜಾತ್ರೆ ಎಂಬುದು ಭವದೊಳಗಿಂದ ತಾರಣ ಮಾಡುವಂತಹದ್ದಾಗಿರುತ್ತದೆ. ಇದಕ್ಕೋಸ್ಕರ ಆನಂದ ಜಲವು ಅವಶ್ಯವಾಗಿರುತ್ತದೆ.
ಆದ್ದರಿಂದ ಮುಮುಕ್ಷುಗಳಾದ ಭಕ್ತ ಜನರನ್ನು ಕುರಿತು ಸದ್ಗುರು ಅನ್ನುತ್ತಾನೆ, ಸರ್ವ ಜನರೆಂಬ ವೃತ್ತಿಗಳ ತಾರಣ ಕಾರ್ಯವು ನಮ್ಮಿಂದಾಗದು. ಯಾಕೆಂದರೆ ಆನಂದ ರೂಪ ಜಲವಿಲ್ಲ. ನೀವು ಯೋಗಾಭ್ಯಾಸ, ತಪಶ್ಚರ್ಯ ಇತ್ಯಾದಿ ದಾರುಣ ರೀತಿಯಿಂದ ದೇಹ ದಂಡನೆ ಮಾಡಿದ್ದಾದರೆ ಆನಂದ ಪ್ರಾಪ್ತಿಯಾಗಿ ನಿಮ್ಮ ತಾರಣ ಕಾರ್ಯವಾಗುವುದು. ಇಲ್ಲದಿದ್ದರೆ ಬೇರೆ ಉಪಾಯವಿಲ್ಲ, ಅಥವಾ ತಾರಣ ಕಾರ್ಯವನ್ನು ಬಂದ ಇಡುವೆವು. ಅಂದರೆ ದೇಹ ದಂಡನೆಯ ಕೆಲಸವಿಲ್ಲ, ಅನ್ಯ ಯುಕ್ತಿ ಇಲ್ಲ. ಇದನ್ನ ಕೇಳಿ ಎಲ್ಲರೂ ಗಾಬರಿಯಾದರು. ಆಮೇಲೆ ಸದ್ಭಾವವೆಂಬ ತುಕ್ಕಪ್ಪನನ್ನು ಮುಂದೆ ಮಾಡಿ ತಪಾದಿಗಳಿಗೆ ಹೆದರಿ ಕಾರ್ಯ ಬಿಡಲಾರೆವು ಎಂದು ಸದ್ಗುರುಗಳಿಗೆ ವಿಜ್ಞಾಪಿಸಿದಲ್ಲಿ ಸದ್ಗುರುಗಳು ಅವರ ಮಾತನ್ನ ಮಾನ್ಯ ಮಾಡಿದರು. ಆದರೆ ಅಂತರ್ಯದಲ್ಲಿ ಭಕ್ತ ಕರುಣಾಕರನಾದ ಸದ್ಗುರುವು ಏಕಾಗ್ರ ಚಿತ್ತದಿಂದ ವಿಚಾರ ಮಾಡಿ ಉತ್ತಮವಾದ ಬ್ರಹ್ಮ ವಿದ್ಯೆಯನ್ನ ತೆಗೆದನು. ಮೇಘ ವಿದ್ಯೆಯಿಂದ ಮಳೆ ತರಿಸಿದನು. ಅಂದರೆ ಬ್ರಹ್ಮ ವಿದ್ಯೆಯಿಂದ ಬೋಧವೆಂಬ ಪರ್ಜನ್ಯ ತರಿಸಿದನು. ಅದರಿಂದ ಆನಂದ ಪ್ರವಾಹವು ಬಂದು ಎಲ್ಲರಿಗೂ ತಾರಕವಾಯಿತು. ತಪಾದಿ ದೇಹದಂಡನೆ ಮಾಡದೆ, ಯೋಗಾದಿ ಕಠಿಣ ಸಾಧನೆಯನ್ನು ನಡೆಸದೆ ಸದ್ಗುರು ಬೋಧ ಮಾತ್ರದಿಂದ ಸರ್ವರಿಗೂ ಭವದೊಳಗಿಂದ ತಾರಣವಾಗುವಂತಹದ್ದಾಯಿತು. ಇಂಥ ದಯಾಳು ಆದ ಸದ್ಗುರುನಾಥನು ಸರ್ವ ಕಾಲದಲ್ಲಿಯೂ ಭಕ್ತ ಕಾರ್ಯದಲ್ಲಿ ರತನಾಗಿರುವನು. ಆದ್ದರಿಂದಲೇ ಅನಾಥನಾದ ಆತನ ಪಾದಗಳನ್ನು ತ್ವರೆಯಿಂದ ಹಿಡಿಯತಕ್ಕದ್ದು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಸುರಸವಾದ ಕಥನವನ್ನು ಶ್ರವಣ ಮಾಡುವಂಥವರಾಗಿರಿ. ಭವಾಬ್ದಿಯಿಂದ ತಾರಣವಾಗಲಿಕ್ಕೆ ಚರಿತ್ರ ಶ್ರವಣವು ಸುಗಮೋಪಾಯವಾಗಿರುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 27ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.